ಕೆಲವೊಂದು ಜ್ಞಾನ ಮತ್ತು ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನಿಮಗೆ ತುಂಬ ಅವಶ್ಯಕವಾಗಿದೆ. ಮಾಡಬೇಕಾದದ್ದು: ಹಣವಿದ್ದರೆ ವ್ಯಾಪಾರ, ಭೂಮಿ ಇದ್ದರೆ ಬೇಸಾಯ, ಏನೂ ಇಲ್ಲದಿದ್ದರೆ ಸೇವಾ ವೃತ್ತಿ. ಯಾವ ಕಾಲಕ್ಕೂ ಭಿಕ್ಷೆ ಬೇಡಕೂಡದು. ಪುಣ್ಯಾತ್ಮನಿಗೆ ಮಾತ್ರ ಲಭ್ಯವಾದವು ಮಂದಾಕಿನಿ ಜಲದ ಸ್ನಾನ ಹಾಗೂ ಪಾನ, ಮಂದಾಕ್ಷಿ ಮುಖಚುಂಬನ, ಮಂದಾರ ಪರ್ವತದ ವನವಿಹಾರ. ಪುಣ್ಯವಂತರು ಮಾತ್ರ ಇವನ್ನ ಪಡೆಯುತ್ತಾರೆ. ಒಳ್ಳೆಯ ನಡತೆಯ ಮಗ, ಗಂಡನ ಹಿತ ಬಯಸುವ ಮಡದಿ, ಕಷ್ಟ ಸುಖಗಳಲ್ಲಿ ಭಾಗಿಯಾದ ಗೆಳೆಯರು. ಇವರು ಬೇಗ ನಾಶವಾಗಿ ಬಿಡುತ್ತಾರೆ ಅಥವಾ ಕಷ್ಟಪಡುತ್ತಾರೆ. ಆದಾಯವಿಲ್ಲದೆ ವೆಚ್ಚ ಮಾಡುವಾಗ, ಸಹಾಯಕರಿಲ್ಲದ ಯುದ್ಧಾಸಕ್ತ, ಕಂಡದ್ದೆಲ್ಲವನ್ನ ತಿನ್ನುವ ರೋಗಗ್ರಸ್ತ, ಇವು ಸಮೂಲ ನಾಶವಾಗುತ್ತವೆ. ಇರುವೆ ಕೂಡಿಟ್ಟ ಕಾಳು, ಜೇನುಹುಳಗಳು ಸಂಗ್ರಹಿಸಿದ ಮಧು, ಜಿಪುಣನ ಹಣ. ಸುಖದ ಗುಟ್ಟು: ದಾನದಿಂದ ಭೋಗಿಯು, ವೃದ್ಧ ಸೇವೆಯಿಂದ ಮೇಧಾವಿಯು, ಅಹಿಂಸೆಯಿಂದ ದೀರ್ಘಾಯುವೂ ಲಭಿಸುತ್ತದೆ. ಇವರು ತೃಪ್ತರಾದರೆ ತಪಸ್ಸು ಸಿದ್ಧಿಸುತ್ತದೆ. ತಾಯಿ, ತಂದೆ, ಆಚಾರ್ಯರು ಇವು ಒಂದೆಡೆ ಸೇರಲಾರವು. ಐಶ್ವರ್ಯವಿರುವೆಡೆ ವಿನಯವಿಲ್ಲ, ವಿನಯವಿರುವೆಡೆ ಐಶ್ವರ್ಯವಿಲ್ಲ, ಇವೆರಡೂ ಇರುವೆಡೆ ವಿದ್ಯೆ ಇಲ್ಲ. ಬಡತನದ ಗುಣ ಸಂಚಾರ ಮಾಡಲು ಶಕ್ತಿ ಕೊಡುತ್ತದೆ. ಚಳಿ, ಮಳೆ, ಬಿಸಿಲುಗಳನ್ನು ಸಹಿಸುವಂತೆ ಮಾಡುತ್ತದೆ, ಹಸಿವನ್ನುಂಟು ಮಾಡುತ್ತದೆ. ಇದ್ದೂ ಪ್ರಯೋಜನವಿಲ್ಲದವು ಪುಸ್ತಕದಲ್ಲಿರುವ ವಿದ್ಯೆ, ಮತ್ತೊಬ್ಬರ ಬಳಿ ಇರುವ ಹಣ, ಯುದ್ಧದ ಸಮಯದಲ್ಲಿ ಊರಿನಲ್ಲಿರುವ ಸೈನ್ಯ. ಇವು ಹೀಗಿದ್ದರೆ ಶೋಭೆ. ಚಾರಿತ್ರ್ಯದ ಗುಣವುಳ್ಳ ಹೆಣ್ಣು, ಹೂಗಳ ಭಾರದಿಂದ ಬೆಳಕುವ ಬಳ್ಳಿ, ಅರ್ಥಗರ್ಭಿತವಾದ ಮಾತು. ಇವನ್ನು ಬಿಟ್ಟರೆ ಪರಮಸುಖ. ಪಾಪಕ್ಕೆ ಕಾರಣವಾದ ಲೋಭ, ವ್ಯಾಧಿಗೆ ಕಾರಣವಾದ ರುಚಿ, ದುಃಖಕ್ಕೆ ಕಾರಣವಾದ ಬಯಕೆ. ಸಜ್ಜನರ ಸ್ವಭಾವ ಉಪಕಾರ ಮಾಡೋದು, ಪ್ರಿಯವಾಗಿ ಮಾತನಾಡೋದು, ಕೃತ್ರಿಮವಲ್ಲದ ಸ್ನೇಹ ಮಾಡೋದು. ವ್ಯಕ್ತಿಯ ಏಳಿಗೆಗೆ ಇವು ಅತ್ಯವಶ್ಯಕ. ಒಳ್ಳೆಯ ಕುಲದವರೊಡನೆ ಸಂಪರ್ಕ, ವಿದ್ವಾಂಸರ ಸ್ನೇಹ, ದಾಯಾದಿಗಳೊಡನೆ ಸಾಮರಸ್ಯ ಮತ್ತು ಹೊಂದಾಣಿಕೆ. ಈ ಎಲ್ಲವನ್ನ ಸ್ವಲ್ಪ ಮಟ್ಟಿಗಾದರೂ ನಾವು ಜೀವನದಲ್ಲಿ ಬದಲಾವಣೆ ತಂದುಕೊಳ್ಳೋಣ. ಆಗ ನಾವು ಕೂಡ ಪರಿಪೂರ್ಣದ ಕಡೆಗೆ ಹೆಜ್ಜೆ ಇಡುತ್ತಾ ಹೋಗುತ್ತೇವೆ.